ಪಾಪ ಕಟ್ಟುನ್ನೆ ಬಂಗೋಡು ಇಲ್ಲಿ ಹಿಡ್ದಲ ಡೇಂಜರ್ ಕೆಲವುದಕ್ಲು ಬತ್ತಿ ಅಕ್ಲೆಗ್ ಒಂಚೂರು ವಾಸ್ತು ಗೊತ್ತಿಪ್ಪು. ವಾಸ್ತು ಗೊತ್ತಿತ್ತದು ಗೊತ್ತಿತ್ತದು ಆನೆ ಅನ್ನೋದು ನಂಗೆ ಗೊತ್ತುಂಡು. ಸರಳ ತೆಡ್ ಬದುಕಂಡ ಅವೇ ಸರಳ ವಾಸ್ತು ಅಂದಾಜಾಯ್ತು. ಸರಳ ತೆಡ್ ನಮ್ಮ ಬದುಕಿಯರ ಕಲ್ತಂಡ ಐತಾತ ಮಲ್ಲ ವಾಸ್ತು ಸರಳ ವಾಸ್ತು ಬೇತೆ ಅಂಚ ಅದು ಅಕ್ಲೆ ಗೊಂತೆ ಗೊತ್ತಿಪ್ಪು. ಅಕ್ಲೆ ಸೀದಾ ಬತ್ತು ತೂಣಗನೆ ಗೊತ್ತಾಪು. ಮೂಲು ಮಿತ್ತು ಬರ್ರ ಬಂಗಂಡು ಸೋಪುವೇನ ಅಂತ ಪಶ್ಚಿಮ ತಗ್ಗತಿ, ಹ್ಮ್ ಹ್ಮ್ ದಕ್ಷಿಣ ತಗ್ಗತಿ, ಗೇಟ್ ಫುಲ್ ರಾಂಗ್ ಸೈಡ್ ಉಂಟು. ಪಣ್ಪುಣಾರ್ನಿಲ್ಲ ತಳಕ್ಕೆ ಪುಣಿ ಏನೂ ಪೂರ ನಂಬುದು ದಯ ಮಲ್ತದ ನನ್ನ ದುಂಬುಗಂಡ್ಲ ಮೂಢ ನಂಬಿಕೆ ಸುರೂಕ ನಮ್ಮ ಪಿದಾಯ ಬರ್ತದ, ನಮ್ಮ ಜೋಕ್ಲೇನ ಪಿದಾಯ ಬರ್ಪ. ಮೂಲ ನಂಬಿಕೆಲ್ಲ ನಮ್ಮ ಹಿರಿಯಕ್ಲೆಂಚಿನ ಪಾಡ್ದು ಕೊಡ್ತಾರೆ. ಐನೊಂಜಿ ಗಟ್ಟಿ ಪತೊಣ್ಗ ಬಂದುಲೆ ದಾಲ ಬಂಗ ಬರು ಅವು ಬೇತೆ ವಿಷಯ. ಅದಕ್ಕೋಸ್ಕರ ಮೂಢನಂಬಿಕೆಲೆಡ್ದಾದೆ ಇನಿ ಲಕ್ಷ ಲಕ್ಷ ಕಾಸು ಮಲ್ತದು ಲಾಸ್ಟ್ಗೆ ಎಂಚಿನ ತುಲೆ ನಿಕ್ಕಲ ಬೋರ್ಡ್ ತುಲೆ. ಸ್ತ್ರೀ ಪುರುಷರ ವಶೀಕರಣ ಮಾಡಲಾಗುವುದು, ಪ್ರೀತಿ ಪ್ರೇಮದವರನ್ನು ವಶೀಕರಣ ಮಾಡಲಾಗುವುದು, ಗಂಡ ಹೆಂಡತಿಯ ಜಗಳ ಸರಿ ಮಾಡಿ ಕೊಡಲಾಗುವುದು, ಶತ್ರು ಸಂಹಾರ ಮಾಡಲಾಗುವುದು. ಅವಂಜಿ ಕೊರೋನಾನು ವಶೀಕರಣ ಮಲ್ತದ್ ಬೇರೆ ಮುಸುಂಬಿಡು ಈತ ಬಂಗಾಯ್ತನ ಮುಸ್ಕು ಪಾಡೊಂದು ಹೋಗುಣ. ಶತ್ರು ಸಂಹಾರ ಮಲ್ಪೇರಂದ ಮಿಲಿಟರಿ ದಾಯ ಈತ ಪೂರ ಭಂಗ ಬರುಡು. ಮಿಲಿಟರಿ ತಗ್ಲಿನ ಪೂರ ಇಂಚಿಲೆ ಪುಣಿ ನಾಲ್ಕು ಲೋಡು ಲಿಂಬೆ ಹುಳಿ ಮತ್ತು ಎರಡು ಟಿಪ್ಪರ್ ಜನ ಹೋಗ್ಲಿ. ಪತ್ತು ಪೀಟು ಗೊರಿ ಕುಳ್ಳೊಣ್ಣಿ ಸುರು ಮಲ್ಪುಲಿ ಚೀನಾಸ್ಯ ಕೊರೋನಸ್ಯ ñಕ್ಕ ಮುಸುಂಟ ದಕ್ಕುನೆ ದಯ ಮಲ್ತದು ಆತ್ಮವಿಶ್ವಾಸ ಇಪ್ಪಾಡು ನಮಡ ದೇವರೇ ಭಂಗ ಕೊರಲ ಕೈ ಬಿಡುಡ್ಚಿ ಪನ್ಪುಡಂಚಿನ. ಐಕೋಸ್ಕರ ಇಂಚಿತನ ಇನ್ನಿತ್ತ ಕ್ಷೇತ್ರೋಡ ಆಟಿಕೂಟದ ಒಂಜಿ ದಿನಟ್ಟು ಬಾರಿ ಪ್ರೀತಿ ಡಿಲೆತ್ತದು ಮುಲ್ಪದ ಧರ್ಮದರ್ಶಿಲು ಒಂಜಿ ಅವಕಾಶ ಮಲ್ತು ಕೊರ್ತೇರು. ಅನೇಕ ಪವಿತ್ರ ಸನ್ನಿಧಾನ ಇಪ್ಪುಡಂಚಿನ ಕ್ಷೇತ್ರ ಅಂದು ಎಡ್ಡೆ ಕಾರಣಿಕದ ಕ್ಷೇತ್ರ ಅಂದು ಎಡ್ಡೆ ಆದಿತ್ತನ್ಲ ಮುಲ್ಪದ ಶಕ್ತಿ ಹಿಡಿದ ಅವರ ಕಾರ್ಯಕ್ರಮ ಓಡ್ತು ನಮಡ್ದತ್ತು. ಅಂಚ ಅದು vittal nayak ಮಲ್ಲ ಜನ ಮಲ್ಪೊಡ್ಚಿ. ಈ ಜೋಕುಲು ನನ್ನ ನೆಕ್ಸ್ಟ್ ವೇದಿಕೆಗೆ ಬರುಡು, ಎಡ್ಡೆ ಕಲೆನ ಪತ್ತೊಂದು ವೇದಿಕೆಗೆ ಬರುಡು, ನಮ್ಮ ತುಳುನಾಡದ ಸಂಸ್ಕೃತಿ ಒರಿಯೋಡು, ನಮ್ಮ ತುಳುನಾಡದ ಸಂಸ್ಕಾರ ಒರಿಯೋಡು. ದಾಯಪಣ್ಣದಾಂಡ ನಾನ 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 ಇದು ಹಿರಿಯಕ್ಲು ಇತ್ತಿನಡ್ದವರ ನಾಲ್ ಇಲ್ಲಲೊಂಜಿ ಎರಡ ಹಿರಿಯಕ್ಲು ತೀರು ಪೋಣದಾಂಡ ಒಂಜಿ ಸ್ಮಶಾನಕ ಗುಣಪುಣೆ ಇಂಚ ಅಂದಾಂಡ್ಲ ಗೊತ್ತುಂಡು. ನನ್ನ ನನ್ನ ಜೋಕ್ಲು ಬಜಿ ಮೊಬೈಲ್ ಬೂರಿ ಅಂದಾಂಡ ಲಾಸ್ಟ್ ಸ್ಮಶಾನ ಗೂಗಲ್ ನಾಡೋಡ.
ಇಲ್ಲ ಅಲ್ಲ ಪುನಃ how to prepare ಪುನಃ ಟು ಸ್ಮಶಾನ್ ನೆಟ್ವರ್ಕ್ ದಿಕ್ಕಿಜಿನ ಪುನಃ ಕುರಿದೆ ಬೋಡ ಪಂಡ ಓಳೆ ಅಡ್ಕಾಟ್ ಪಾಡೋಡು, ಮೂಂಕು ಎಂಚಿನ ದಿಂಜಾವಡು, ಅವು ತರೆ ಒಂಚಿಗಿಪ್ಪೋಡು, ಕಾರ್ ಒಂಚಿಗಿಪ್ಪೋಡು, ಎಂಚ ಕಟ್ಟೋಡು ದಾಳ ಗೊತ್ತಿನ ಗೋಣಿಡು ಪಾಟು ಹೋಯ್ತೊಂದು ಹೋಗಿರು. ಕಡೇಕ್ ನಮ್ಮ ಇಂಚನೆ ಪೋಂಡ ನಮ್ಮ ಕೊರಿಯ ಮತ್ತೆ ಏರನ್ ನಮ್ಮ ಇನಿ ಬಜೀ ತಿರ್ ತಿರ್ತ ಮೆಕ್ಕಲಿಂದ ತೂವಂದುಲ್ಲ ಪೌರ ಕಾರ್ಮಿಕರು ಅಕ್ಕಲಾಂಡ್ಲ ನಮ್ಮನ್ನು ಬುಡ್ದು ಬಾಡೇರು. ನಮ್ಮ ಜೋಕುಲು ತೂವಣು ಅನ್ಪುಣ ಗ್ಯಾರಂಟಿ ಇಜ್ಜಿ. ನಮ್ಮ ಇಂಚನೆ ಪೋಣುದಾಂಡ ಪೌರ ಕಾರ್ಮಿಕರಂತ ನಮ್ಮನ್ನು ಬುಡ್ದು ಬಾಡೇರು ಗ್ಯಾರಂಟಿ. ಅದಕ್ಕೋಸ್ಕರ ನ್ಯಾಯ, ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆ, ಶಿಸ್ತು, ನಮ್ರತೆ, ನೈರ್ಮಲ್ಯ, ನಿಸ್ವಾರ್ಥ ಸೇವೆ, ನಿರ್ಭಯತೆ, ದೇಶ ಪ್ರೇಮ, ಆಧ್ಯಾತ್ಮಿಕತೆ ಎಂದು ನಣತ್ತ ಜೋಕುಲ್ನ ಅವಶ್ಯಕತೆ. ಅಂಚಿನ ನಾಡು ನಮ್ಮ ಆವಾಡು ಪನ್ಪುಣಂಚಿನ ಪ್ರಾರ್ಥನೆ ದೊಟ್ಟುಗು ಮಂಗಳ ಪದ್ಯ ದೊಟ್ಟುಗು ಮುಕ್ತಾಯ ಮಲ್ಪುಣಕ್ಕೆ ದುಂಬು.